ಸೊ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಇವತ್ತು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಏನಿವತ್ತು ವಿಶೇಷ ಅಂತ. ಇವತ್ತು ಪಾಪಗೆ ಕಿವಿ ಚುಚ್ಚಿಸ್ತಾ ಇದ್ವಿ. ಸೊ ಹಾಗಾಗಿ ಹೋಗ್ಬೇಕಿವಾಗ. ಟೈಮ್ 11 ಆಗಿದೆ. ಟೆಂಪಲಲ್ಲಿ ಚುಚ್ಚಿಸ್ತಾ ಇರೋದು. ಟೈಮಿಂಗ್ಸ್ ಕೇಳಿದ್ದೀವಿ. ಒನ್ ಟೈಮು 9:30 to 10:30 ಕೊಟ್ಟಿದ್ದರು. ಸೊ ಅದಕ್ಕೆ ಆಗಲಿಲ್ಲ. ಏನಂದರೆ ಇವತ್ತು ಸೋಮವಾರ ಅಲ್ವಾ, ಸೊ ಇವತ್ತು ಸೋಮವಾರ ಈಗ ಹೇಳ್ತಾ ಇದ್ದೀನಿ. ಇವತ್ತು ಸೋಮವಾರ ನಮ್ಮದು ಮನೆ ದೇವರಾಗಿರೋದ್ರಿಂದ ಅಭಿಷೇಕ ಪೂಜೆ ಎಲ್ಲ ನಡೀತಾ ಇರುತ್ತೆ. ಇವಾಗಲೇ ಹೋಗ್ಬಿಟ್ರೆ ಅಭಿಷೇಕ ಎಲ್ಲ ಇನ್ನೂ ಕಂಪ್ಲೀಟಾಗಿ ಮಾಡಿರಲ್ಲ ಅವರು, ಬೇಗ ಸುಮ್ಮನೆ ಪೂಜೆ ಮಾಡಿ ಕೊಟ್ಬಿಡ್ತಾರೆ. ಅದಕ್ಕೆ ಇನ್ನು ನೆಕ್ಸ್ಟ್ ಒಂದು ಮುಹೂರ್ತ ಕೊಟ್ಟಿದ್ದಾರೆ ನಮಗೆ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಬಂದು 12:30 ಟು ಸಾರಿ 12ರಿಂದ 1:30ಗಿದೆ. 12 ಗಂಟೆಯಿಂದ 1:30ವರೆಗೆ ಕಿವಿ ಚುಚ್ಚೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಆವಾಗಲೇ ಹೋಗೋಣ, ಆವಾಗಲೇ ಚುಚ್ಚಿಸೋಣ ಅಂತ. ಆ್ಯಂಡ್ ಪಾಪುಗೆ ಹೆಸರು ಕೂಡ ಕೂಗಿಸ್ಬೇಕಿವತ್ತು. ಲಾಸ್ಟ್ ಟೈಮ್ ನಾವು ದೇವಸ್ಥಾನದಲ್ಲಿ ಹೆಸರು ಕೂಗಿಸಿದ್ದು ದೇವ್ರ ಹೆಸರು. ಇವತ್ತು ಅದು ಬೇರೆ ದೇವಸ್ಥಾನ, ಇದು ಬೇರೆ ದೇವಸ್ಥಾನ. ಸೊ ಎರಡು ಬೇರೆ ಬೇರೆ. ಇಲ್ಲಿ ಬಂದು ಒಂದು ರೆಗ್ಯುಲರ್ ನೇಮ್ ಏನಿರುತ್ತೆ ಅದನ್ನು ಕೂಗಿಸ್ತಾ ಇದ್ದೀವಿ. ಆ್ಯಂಡ್ ನನಗೆ ಹೆಸರು ನಿಜವಾಗ್ಲೂ ಇಷ್ಟ ಇಲ್ಲ, ಚೆನ್ನಾಗಿದೆ, ಇಷ್ಟ ಇಲ್ಲ ಅಂತೇನಿಲ್ಲ, ಬಟ್ ಅದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಆ ಹೆಸರನ್ನ ಒಂಥರ ಇರಿಟೇಟ್ ಆಗಿಬಿಟ್ಟಿದೆ. ಅದು ಯಾವುದು ಅಂತ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಸೊ ಚೆನ್ನಾಗಿದೆ ಹೆಸರು, ಬಟ್ ಸ್ವಲ್ಪ ಒಂಚೂರು ಹಳೇದಾಯಿತು, ಏನಿಲ್ಲ, ಚೆನ್ನಾಗಿದೆ ಹೆಸರು. ಆದರೆ ನನಗೆ ಇನ್ನೊಂದು ಹೆಸರು ಬೇಕಿತ್ತು, ಅದು ಎರಡು ಸಿಮಿಲರ್ ಇದೆ, ಯಾವುದು ಅಂತ ಆಮೇಲೆ ಹೇಳ್ತೀನಿ. ಸೊ ಇದು ಒನ್ ಡೇಗೆ ಸಿಂಪಲಾಗಿ ಕವರೇಜ್ ಕೊಡುತ್ತೆ, ತುಂಬ ಏನು ಜಾಸ್ತಿ ಏನಿಲ್ಲ, ಬಟ್ ಇದು ಚೆನ್ನಾಗಿದೆ. ಬಯೋಟಿಕ್ದು ಇದು ನ್ಯಾಚುರಲ್ ಮೇಕಪ್ ಅಂತ ಇದು ಪ್ರೈಮರ್ ಅಂತೀನಿ, ಫೌಂಡೇಶನು. ನಾನೀಗ ಸಿಂಪಲ್ಲಾಗಿ ಇದನ್ನೇ ಯೂಸ್ ಮಾಡ್ತಿರೋದು. ಪಾಪುನ ರೆಡಿ ಮಾಡಬೇಕು, ಒಂದು ಬಟ್ಟೆ ಸ್ವಲ್ಪ ಐರನ್ ಮಾಡಬೇಕಿತ್ತು, ಅದನ್ನು ನಾನು ರೆಡಿ ಆಗಿಬಿಟ್ಟು ಇವಾಗ ಅವ್ನು ಐರನ್ ಮಾಡಿ ಬಟ್ಟೆ ಹಾಕ್ಸ್ಕೊಂಡು ಕರ್ಕೊಂಡು ಹೋಗೋದಷ್ಟೇ. ಅವನ್ನ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದ್ದೀನಿ. ಆ್ಯಂಡ್ ಗಿರೀಶ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಇದನ್ನ ಥರ ಕಾರ್ ತರಕ್ಕೆ ಹೋಗಿದ್ದಾರೆ.
ನಾನು ಬ್ಲಷ್ ಯೂಶ್ವಲಿ ಯೂಸ್ ಮಾಡಲ್ಲ, ಬತ್ತಿ ಬಿಟ್ಟು ಹಾಕ್ತಾಯಿದ್ದೀನಿ. ಹೆಂಗೆ ಕಾಣುತ್ತೆ ನೋಡೋಣ. ಹಾಕೊಂಡು ಕಾಜಲೆಲ್ಲ ಹಾಕೊಂಡು ಇವಾಗ ಕಾಜಲ್ ಹಾಕೋದಕ್ಕೆ ಅಳ್ತೀನಿ ನಾನು. ರೆಡಿ ಆದಮೇಲೆ ಆಮೇಲೆ ಮತ್ತೆ ಸಿಗ್ತೀನಿ. ಸಿಂಪಲಾಗಿ ಒಂದು ಜುಮ್ಕಿ ಹಾಕ್ಕೊಳ್ತೀನಿ ಅಷ್ಟೇ. ಆ್ಯಂಟಿಕ್ ಜುಮ್ಕಿ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಆ್ಯಂಡ್ ಇನ್ನೇನು ಜ್ಯುವೆಲ್ಸ್ ಏನು ಹಾಕ್ಕೊಳ್ಳಲ್ಲ. ಆಮೇಲೆ ಪಾಪದು ಓಲೆ ಗೆಜ್ಜೆ ಎಲ್ಲ ತೊಗೊಂಡಿದ್ದೀವಲ್ಲ, ಅದು ಎತ್ಕೊಬೇಕು. ಮರ್ತ್ಬಿಟ್ರೆ ಮರ್ತ್ಬಿಟ್ರೆ ಅಂತ ನೆನ್ನೆ ನೆನಪಿಸ್ಕೊಳ್ತಾನೆ ಇದ್ದೀನಿ. ಮರ್ತ್ಬಿಟ್ರೆ ಮತ್ತೆ ವಾಪಸ್ ಬಂದು ತೊಗೊಂಡೋಗ್ಬೇಕಾಗತ್ತೆ. ಹಾಗಾಗಿ ಸೊ ಅದೆಲ್ಲ ಎತ್ತಿಟ್ಕೊಂಡು ಮತ್ತೆ ಸಿಗ್ತೀನಿ. ನೋಡ್ತೀನಿ, ಪಾಪುನ ರೆಡಿ ಆದಮೇಲೆ ಒಟ್ಟಿಗೆ ಕರ್ಕೊಂಬರ್ತೀನಿ. ಸೊ ರೆಡಿ ಆಗಿದ್ದೀನಿ. ಒಂದು ಬಟ್ಟೆನೂ ಕೂಡ ಐರನ್ ಮಾಡಿ ಇಟ್ಟೆ ಇಲ್ಲಿ. ಹಾಯ್, ರೆಡಿಯಾಗಿ ಬೇಗ ಲಿರ್ಷಾ.
ವಾಟರ್ ಬಾಟ್ಲ್ ಹಾಕ್ತಾವನಿ, ನಿಮ್ಮ ಮಗ ಹಿಡ್ಕೊ ಸಾಕು.
ಹ್ಞೂ, ಏನು ಮುಖ ಇಟ್ಕೊ ಸಾಕು. ಮನೆ ಯಾವ ಬಾಟ್ಲ್ ಹಾಕೊಂಡು ಬಾಟ್ಲ್ ಹಾಕೋ ಇಲ್ಲಿ ಒಳಗಡೆ ಬಾಟಲ್ ಹಾಕೋ. ಹ್ಞೂ, ಸೊ ಈಗ ರೆಡಿ ಆಗಿದ್ದೀವಿ. ಈ ಕಡೆ ಬನ್ನಿ, ಕಾಣಿಸಲ್ಲ. ಈಗ ನಾವು ರೆಡಿ ಆಗಿದ್ದೀವಿ. ನಮ್ಮ ಗೌಡ್ರು ಕೂಡ ರೆಡಿ ಆಗಿದ್ದಾರೆ. ಸೊ ಇವಾಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಮತ್ತೆ ನಾವು ರಿಷಾ ತೋರಿಸ್ತೀವಿ. ಬನ್ನಿ ರಿಷಾ, ಇಲ್ಲಿ ಬನ್ನಿ ನೀವು. ಅಲ್ಲಿ ಪೂಜೆಗೆ ಸ್ವಲ್ಪ ಏನೋ ತೊಗೊಂಡಿದ್ದೀವಿ, ಹಣ್ಣು, ಸ್ವೀಟ್ಸು, ಬೂಂದಿ ಇದೆಲ್ಲ ತೊಗೊಂಡಿದ್ದೀವಿ. ಅದು ಇಟ್ಕೊಂಡು ನೋಡ್ತಾ ಇದ್ದಾಳೆ ಅವಳು. ಮೇಡಮ್ ಬನ್ನಿ ಇಲ್ಲಿ ಒಂಚೂರು.
ಅದನ್ನೇ ಎತ್ಕೊ. ಹಾಂ, ಎತ್ಕೊ ಎತ್ಕೊ.
ಹಾಂ, ಬಾಣಲೆ ಎತ್ಕೊಳ್ಳಿ. ಸೊ ಈಗ ಹೋಗ್ತಾ ಇದ್ದೀವಿ. ಸ್ವಲ್ಪ ತುಂಬಾ ಬಿಸಿಲಿದೆ. ಬಾಬು ಇವಾಗ ಕಿವಿ ಚುಚ್ಚಿಸಿದ್ರೆ ಹೆಂಗೆ ಕಾಣಿಸ್ತಾನೆ ನಿಮ್ಗೆ ತೋರಿಸ್ತೀನಿ ಇವಾಗ. ನಡಿ ಹೋಗೋಣ. ಕೇಳಿದ್ವಿ ಎಲ್ಲಿ ತಗೊಂಡ್ರಿ ಇದನ್ನ ಅಂತ. ಇದನ್ನ ತಗೊಂಡು ಇನ್ನೇನೋ 5 ವರ್ಷ ಆಗ್ತಾ ಇದೆ. ಲಿರಿಷಾ ಹುಟ್ಟಿದಾಗ ಅಮೆಜಾನ್ನಲ್ಲಿ ತಗೊಂಡಿರೋದು ಇದು. ಸೊ ಇದು ಇವನಿಗೂ ಕೂಡ ಆಗಿದೆ. ನಿಮ್ಗೆ ಬೇಕಿದ್ರೆ ಲಿಂಕ್ ಏನಾದರೂ ನೋಡ್ತೀನಿ, ಟ್ರೈ ಮಾಡ್ತೀನಿ, ಶೇರ್ ಮಾಡ್ತೀನಿ. ಇಲ್ಲಾಂದರೆ ನೀವು ಸರ್ಚ್ ಮಾಡಿ ಬೇಬಿ ವ್ರ್ಯಾಪ್ ಅಂತ, ಇದು ಸಿಗುತ್ತೆ. ಅವಾಗ 300 400 ಆಗಿತ್ತು. 3 ಪೀಸ್ ಸೆಟ್ ಬರುತ್ತೆ ಇದು. ಸೊ ಇದೊಂದು ಚೆನ್ನಾಗಿದೆ. ಈಗ ಇದನ್ನೇ ಬಂದರು ಅಪ್ಪ ಅಮ್ಮ ಅಂತ ಹೇಳು. ಸೊ ಇದೇ ಇವನಿಗೆ ವೇರ್ ಮಾಡ್ತಿದ್ದೀನಿ. ಈಗ ಹೊರಟಿವಿ ನಾವು ಟೆಂಪಲ್ಗೆ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಬಾಯ್.
ಲಿರೀಶಂಗಂತೂ ಸ್ಕೂಲ್ ರಜಾ ನಡೀತಾ ಇತ್ತು, ಬೇಸಿಗೆ ರಜಾ. ಹಾಗಾಗಿ ಅವಳಂತೂ ಫುಲ್ ಎಂಜಾಯ್. ನಾವು ಎಲ್ಲೋದ್ರೂ ಅವಳು ನಮ್ಮ ಜೊತೆ ಚೆನ್ನಾಗಿ ಜಾಯ್ನ್ ಆಗ್ತಾಯಿದ್ಲು. ಹಾಗೆಯೇ ಮನೆಯಿಂದ ನಾನು, ಹಸ್ಬೆಂಡ್, ನನ್ನ ಮಕ್ಕಳು, ಹಾಗೆಯೇ ನನ್ನ ತಂಗಿ, ನಾವಿಷ್ಟು ಜನ ಹೊರಟಿದ್ವಿ. ಹಾಗೆಯೇ ಇವತ್ತು ಒಂದು ಮದುವೆ ಫಂಕ್ಷನ್ ಇತ್ತು ರಿಲೇಟಿವ್ದು. ಅಲ್ಲಿಗೆ ನಮ್ಮ ಅತ್ತೆ ಹಾಗೆ ನಮ್ಮಮ್ಮ ಇಬ್ಬರು ಹೋಗಿದ್ದರು. ಅವರಿಬ್ಬರು ಹೋಗ್ತಾ ನಮ್ಮ ಜೊತೆ ಬಂದರು, ಅಂದರೆ ಊರಿಗೆ ಹೋಗ್ತಾ ನಮ್ಮ ಜೊತೆ ಅವರು ಕಾರಲ್ಲಿ ಕೂಡ ಜಾಯ್ನ್ ಆದರು. ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟಿದ್ವಿ. ಹಾಗೆಯೇ ಅಲ್ಲಿ ಹೋದ್ಮೇಲೆ ಮಾವ ಕೂಡ ಅಲ್ಲಿ ಬಂದರು. ಇವತ್ತು ನಮ್ಮದು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ನಾವು.
1000 ಅಂದ್ಬಿಟ್ಟು.
ತಂದೆ.
ಯಶು ಒಂಚೂರು ಎತ್ಕೋ ಇವನ.
ಈಗ ಫಸ್ಟು ಕಿವಿ ಚುಚ್ಚಿಸ್ಬಿಟ್ಟು ನಾಮಕರಣ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಆಮೇಲೆ ನಾವು ಪೂಜೆ ಮಾಡಿಸ್ಬೇಕು ಅಂತ ಅರ್ಚಕರು ಹೇಳಿದ್ರು. ಹಾಗಾಗಿ ಇಲ್ಲಿ ನಾಮಕರಣಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಬೇರೆ ಮಕ್ಳಿಗೂ ನಾಮಕರಣ ಮಾಡ್ತಾಯಿದ್ರು. ಜೊತೆಗೆ ಆ ಕಿವಿ ಚುಚ್ಚೋರು ಬರಬೇಕಾಗಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಇಲ್ಲಿ ಸುತ್ತ ದೇವಸ್ಥಾನಗಳಿದೆ, ಚಿಕ್ಕ ಚಿಕ್ಕ ಗುಡಿಗಳು, ಅಲ್ಲೆಲ್ಲ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಆಮೇಲೆ ನಾವು ಕಿವಿ ಚುಚ್ಚೋದಕ್ಕೆ ಅಂತ ಕುತ್ಕೊಂಡ್ವಿ. ಹಾಗೆ ಇನ್ನೊಂದೇನೆಂದರೆ ಪಾಪ ಅವತ್ತು ಸಿಕ್ಕಾಪಟ್ಟೆ ಅಳ್ತಿದ್ದ. ಯಾಕೆ ಅಂದರೆ ದೇವಸ್ಥಾನದಲ್ಲಿ ಗಂಟೆ ಇರುತ್ತಲ್ಲ, ಸೊ ಅದನ್ನ ಯಾರಾದರೂ ಬಾರಿಸಿದಾಗ ಅದು ಚೆನ್ನಾಗಿ ನಾದ ಬರುತ್ತೆ ನಮ್ಮ ದೇವಸ್ಥಾನದಲ್ಲಿರೋದು. ಸೊ ಹಾಗಾಗಿ ಅವನು ಅದಕ್ಕೆ ಹೆದ್ರುಕೊಂಡು ಪಾಪ ಸಿಕ್ಕಾಪಟ್ಟೆ ಅಳ್ತಿದ್ದ. ಆ ಗಂಟೆ ನಾದ ಹೆಂಗಿರುತ್ತೆ ಅಂದರೆ ಎಕೋ ಚೆನ್ನಾಗಿ ಬರುತ್ತೆ ಢಣ್ ಅಂತ. ಸೊ ಅದು ಕೇಳಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ನಮಗೆ, ಬಟ್ ಅವನಿಗೆ ಅದು ಸ್ವಲ್ಪ ಭಯ ಅಂತ ಅನಿಸಿತ್ತೇನೋ, ಅವನು ಅಳ್ತಿದ್ದ. ಅಷ್ಟರಲ್ಲಿ ನಾವಿಲ್ಲಿ ಗೆಜ್ಜೆ ಎಲ್ಲ ತೊಗೊಂಡೋಗಿದ್ವಲ್ಲ, ಅದೆಲ್ಲ ಇಟ್ಬಿಟ್ಟು ಸುಮ್ಮನೆ ಒಂದು ರೀಲ್ಸ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೆಲ್ಲ ಇಟ್ಬಿಟ್ಟು ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ ವರ್ಷ ನಾನಿಬ್ರು. ಆಮೇಲೆ ಅಲ್ಲಿ ಕಿವಿ ಚುಚ್ಚೋರು ಬಂದಿದ್ರಲ್ಲ, ಸೊ ಅವರು ಅದೆಲ್ಲ ಏನು ಹಾಕಲ್ಲ, ಜಸ್ಟ್ ಓಲೆ ತಗೋತಾರೆ, ಕೊಬ್ಬರಿ ಮತ್ತು ಬೆಲ್ಲ ತಗೊಂಡು ಅವರು ಮುರಿತಾರೆ ಅಷ್ಟೇ.
ಇಲ್ಲ ಮರಿ.
ಹಾಗೆ ಫೀಡಿಂಗ್ ಮಾಡಿಸಿ ಸಮಾಧಾನ ಮಾಡಿದ್ರು ಕೂಡ ಅವನು ಸುಮ್ಮನೆ ಇರ್ತಿರ್ಲಿಲ್ಲ. ಆ ಜೊತೆಗೆ ಫೀಡಿಂಗ್ ಮಾಡ್ತಾನೆ ದುಃಖಿಸ್ಕೊಂಡು ಅಳೋಕೆ ಶುರು ಮಾಡಿಬಿಡ್ತಿದ್ದ ಗಂಟೆ ಸೌಂಡ್ಗೆ. ಎಷ್ಟೊತ್ತಿಗೆ ಕಿವಿ ಚುಚ್ಚಿಸಿ ನಾಮಕರಣ ಆಗ್ಬಿಡುತ್ತೋ ಪೂಜೆ ಆಗುತ್ತೋ ಅಂತ ಅನ್ನಿಸ್ತಾ ಇತ್ತು.
ಇಲ್ಲ. ಆಯ್ತು.
ಯಾಕಂದರೆ ಅಲ್ಲಿ ಭಕ್ತರು ಬರ್ತಾನೆ ಇರ್ತಾರೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋರು ಗಂಟೆ ಬಾರಿಸ್ಬಿಟ್ಟು ಹೋಗ್ತಾನೆ ಇರ್ತಾರೆ.
ಇಲ್ಲಿ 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 ತಗೋ ತಗೋ ತಗೋ.
ನಾವು ಬೇಡ ಅಂತ ಹೆಂಗೆ ಹೇಳೋಕ್ಕಾಗತ್ತೆ?
ಇಲ್ಲಿ ಅಪ್ಪ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೊ ಎಷ್ಟೊತ್ತಿಗೆ ನಾವು ಇಲ್ಲಿಂದ ಹೊರಡ್ತೀವೋ ಅನ್ನೋಂಗೆ ಅನಿಸ್ಬಿಟ್ಟಿತ್ತು ಅವತ್ತು. ನಿಜ ಹೇಳ್ಬೇಕಂದ್ರೆ ಕಿವಿ ಚುಚ್ಚಿದಾಗ ಮಕ್ಕಳು ಅಳಬೇಕು, ಬಟ್ ಇವನು ಕಿವಿ ಚುಚ್ಚೋಕೆ ಮುಂಚೆನೇ ಸಿಕ್ಕಾಪಟ್ಟೆ ಅತ್ಬಿಟ್ಟಿದ್ದ. ಆಮೇಲೆ ಕಿವಿ ಚುಚ್ಚಬೇಕಾದ್ರೆ ಸ್ವಲ್ಪ ಹೊತ್ತು ಅತ್ತ ಅಷ್ಟೇ, ಆಮೇಲೆ ಹ್ಯಾಪಿಯಾಗಿ ಚೆನ್ನಾಗೇ ಇದ್ದ. ಸ್ವಲ್ಪ ಜನಗಳೆಲ್ಲ ಕಮ್ಮಿ ಆದ್ರಲ್ಲ, ಆವಾಗ ಸ್ವಲ್ಪ ಅವನಿಗೆ ಆರಾಮ ಅನ್ನಿಸ್ತು.
ಆ ತಟ್ಟೆಗೆ ಅದು ಬೆಲ್ಲ ಎಲ್ಲ ಇಟ್ಬಿಟ್ಟು
ಇವಾಗ ಕಿವಿ ಚುಚ್ಚೋದಕ್ಕೆಲ್ಲ ರೆಡಿ ಮಾಡ್ಕೊಂಡು ನಾವಿಲ್ಲಿ ಬರ್ತಾ ಇದ್ದೀವಿ. ನನಗಂತೂ ಭಯ ಆಗ್ತಿದೆ, ಯಾಕಂದರೆ ಲಿರೀಶನ್ಗೆ ಕಿವಿ ಚುಚ್ಚಿದಾಗ ನಾನು ಇರಲಿಲ್ಲ, ನಂದು ಪೀರಿಯಡ್ಸ್ ಇತ್ತು ಅಂದ್ಬಿಟ್ಟು ನಾನು ದೇವಸ್ಥಾನದ ಒಳಗಡೆ ಬಂದಿರಲಿಲ್ಲ, ಹೊರಗಡೆನೇ ಇದ್ದೆ. ಬಟ್ ಇವಂದು ಕಿವಿ ಚುಚ್ಚಿದಾಗ ನಾನು ಮಡ್ಲಲ್ಲೇ ಮಲಗಿಸ್ಕೊಂಡಿದ್ದೀನಿ, ನಾನೇ ಅತ್ಬಿಟ್ಟೆ ಕೊನೆಗೆ, ಹಂಗಾಗಿತ್ತು ಅವತ್ತು.
ಓ ಇಲ್ಲ, ಓ ಇಲ್ಲಿ ಬಾಬಾ ಆಯ್ತು ಬಾರಪ್ಪ. ಅಣ್ಣ, ಅದು ಚುಚ್ಚಲ್ವ ಒಂದ್ಸಲ ಕೊಬ್ಬರಿಗೆ? ಹಾ, ಆಯ್ತು. ಇಲ್ಲಿ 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 ಪಾಪ ಇಲ್ಲಿ.
ಓ.
ಇಲ್ಲ ಇಲ್ಲ, ಇರಪ್ಪ, ಆಗೋಯ್ತಿರಪ್ಪ, ಆಗೋಯ್ತಿರಪ್ಪ. ಬ್ಯಾಗ್ ಹಿಡೀರಿ ಅಲ್ಲಿಗೆ. ಹಾ, ಆಯ್ತು ಆಯ್ತು.
ಇರು ಮನೆ ಆಗೋಯ್ತು ಆಗೋಯ್ತು ಆಗೋಯ್ತು.
ಯಾರಿದು?
ಆಗೋಯ್ತು ಆಗೋಯ್ತು.
ಆಯ್ತು, ಯಾರಪ್ಪ ಯಾರಪ್ಪ? ಆಯ್ತು ಆಯ್ತು ಆಯ್ತು. ಇದೊಂದಷ್ಟೇ ಆಗೋಯ್ತು.
ತಲೆ ಹಿಡ್ಕೊ ಕೈ ಹಿಡ್ಕತೀನಿ.
ಇಲ್ಲಿ ಇಲ್ಲಿ ಅಮ್ಮ, ಇಲ್ಲಿ ಇಲ್ಲಿ ಇಲ್ಲಿ, ಅಪ್ಪು.
ನಿಮ್ಮ ಅಮ್ಮ ಹೇಳ್ತಾವಳ ಕಣ್ಲ.
ಆಯ್ತು ಆಯ್ತು. ಆಯ್ತು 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 ಆಯ್ತು.
ಇಲ್ಲ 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 ಇಲ್ಲ.
ಇಲ್ಲಿ ಇಲ್ಲಿ ಇಲ್ಲ, ಅಮ್ಮ ಅಮ್ಮ. ಆಯ್ತು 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 ಆಯ್ತು. ಅಪ್ಪು. ಆಯ್ತು ಆಯ್ತು ಆಯ್ತು. ಈ ಕಡೆಗೆ ಒಂಚೂರು. ಆಯ್ತು.
ಇನ್ನು ಕಿವಿ ಚುಚ್ಚಿ ಆಯಿತು. ಕಿವಿ ಚುಚ್ಚಾದ್ಮೇಲೆ ಸುಮ್ಮನೆ ಇದ್ದ ಆಟ ಆಡ್ಕೊಂಡವನು. ಆಮೇಲೆ ಮತ್ತೆ ಸೇಮ್ ಗಂಟೆ ಸೌಂಡ್ ಬಂದ ತಕ್ಷಣ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದ. ಆದ್ರೂ ಕಿವಿ ಚುಚ್ಚಾದ್ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತಿದ್ದ. ಓಲೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ. ಕೆಲವರು ಹುಡುಗರಿಗೆ ಸ್ಟಡ್ಡು ಟೈಪಲ್ಲಿ ಅಂದರೆ ಕಿವಿನಲ್ಲೇ ಇರುತ್ತಲ್ಲ ಬೊಟ್ಟು ಥರ, ಆ ಥರದ್ದು ಓಲೆನ ಸೆಲೆಕ್ಟ್ ಮಾಡ್ತಾರೆ. ಬಟ್ ನನಗೆ ಅನ್ನಿಸ್ತು ಅಂದರೆ ಅದನ್ನು ಇನ್ನೂ ದೊಡ್ಡವನಾದ್ಮೇಲೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಬಟ್ ಮಕ್ಕಳಲ್ಲಿ ಈ ಥರ ಕೊಂಡ್ಲು ಜುಮ್ಕಿ ಥರ ಕೆಳಗಡೆ ಗುಂಡು ನೇತಾಡ್ತಾ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇವನಿಗೂ ಕೂಡ ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಎಲ್ಲ ತಾಯಂದ್ರಿಗೂ ಅಂದರೆ ಗಂಡು ಮಕ್ಕಳಿರೋ ತಾಯಂದ್ರಿಗೆ ತುಂಬ ಆಸೆ ಇರುತ್ತೆ ಹುಡುಗಿ ಡ್ರೆಸ್ ಹಾಕ್ಬಿಟ್ಟು ಫೋಟೋ ತೆಗಿಬೇಕು ಅಂತ. ಆವಾಗ ಈ ಥರ ಗುಂಡು ಕೆಳಗಡೆ ನೇತಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗಲೂ ಕೂಡ ಅಳ್ತಾ ಇದ್ದ. ಅದ್ರ ಜೊತೆಗೆ ಸ್ವಲ್ಪ ಹಸ್ವಾಗಿರುತ್ತೆ ಅವನಿಗೆ. ಅವನು ಹಾಲು ಕುಡಿಯೋದಕ್ಕೆ ಟ್ರೈ ಮಾಡ್ತಾನೆ, ಬಟ್ ಅದು ಸೌಂಡ್ ಆದಾಗ ಮತ್ತೆ ಅದನ್ನ ನಿಲ್ಲಿಸ್ಬಿಟ್ಟು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಅವ್ನು ಪಾಪ ಅತ್ತು ಅತ್ತು ಸುಸ್ತಾಗ್ಬಿಟ್ಟಿದ್ದ, ಹಾಲನ್ನು ಸರಿಯಾಗಿ ಕುಡಿತಾ ಇರಲಿಲ್ಲ. ಇನ್ನೇನು ಮಾಡೋದು, ಏನು ಮಾಡೋದಕ್ಕಾಗಲ್ಲ ಅಂತ ಟೈಮಲ್ಲಿ ಸ್ವಲ್ಪ ಸುಸ್ತಾಗಿತ್ತು ಅನಿಸುತ್ತೆ. ಆಮೇಲೆ ಇದು ನಾಮಕರಣ ಮುಗಿಸ್ಕೊಂಡು ಇನ್ನು ಪೂಜೆ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಇಲ್ಲಿ ಫಸ್ಟು ನಾವು ಕಾಲಿಗೆ ಮತ್ತು ಕೈಗೆ ಕಡ ತಂದಿದ್ನಲ್ಲ, ಕಾಲಿಗೆ ಗೆಜ್ಜೆ ತಂದಿದ್ದೆ, ಅದನ್ನು ಹಾಕ್ತಾ ಇದ್ದೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಈ ಡ್ರೆಸ್ ಬಂದು ನಾನು ಹೋಲಿ ಥೀಮಲ್ಲಿ ಫೋಟೋಶೂಟ್ ಮಾಡೋದಕ್ಕೆ ಅಂತ ತರಿಸಿದ್ದೆ ಫ್ಲಿಪ್ಕಾರ್ಟಿಂದ. ತುಂಬ ಚೆನ್ನಾಗಿ ಕಾಣುತ್ತೆ ಅವನಿಗೆ. ಹಾಗೆಯೇ ಲಿರಿಷನ್ದು ಗೋಲ್ಡ್ ಚೈನ್ ಇತ್ತು, ಅವನಿಗಿನ್ನೂ ಮಾಡಿಸಿಲ್ಲ. ಆ ಲಿರಿಷನ್ ಗೋಲ್ಡ್ ಚೈನ್ನ ಅವನಿಗೆ ಹಾಕಿದ್ದೆ. ಆ ಡ್ರೆಸ್ಗೂ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೊ ಇಲ್ಲಿಂದ ನಾವಿವಾಗ ನಾಮಕರಣ ಮಾಡಿಸೋದಕ್ಕೆ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಲಿರೀಶಿಂದ ನಾಮಕರಣ ಕೂಡ ಇಲ್ಲೇ ಮಾಡಿಸಿದ್ದು.
ಇಲ್ಲ ಇವಾಗ.
ಅಂದರೆ ಇಲ್ಲಿ ಹೆಂಗೆ ಅಂದರೆ ದೇವರ ಮುಂದೆ ಪೂಜೆ ಮಾಡಿಸಿ ಅವ್ರ ಶಾಸ್ತ್ರದ ಪ್ರಕಾರ ನಾಮಕರಣ ಮಾಡ್ತಾರೆ. ಹಾಗೆ ಕೆಲವ್ರು ಬೇಕಿದ್ದರೆ ನಾವು ನೆಂಟರನ್ನೆಲ್ಲ ಕರೆದು ಅಡುಗೆ ಎಲ್ಲ ಮಾಡಿಸಿ ಆ ಥರ ಕೂಡ ಮಾಡಿಸ್ಬೋದು. ಬಟ್ ನಾವಿಲ್ಲಿ ಸಿಂಪಲಾಗೇ ಮಾಡಿಸಿದ್ವಿ. ಮತ್ತು ಜನಗಳಿಗೆ ಸ್ವಲ್ಪ ಜನಕ್ಕೆ ಸಿಹಿ ಹಂಚಿ ನಾವು ಪೂಜೆ ಮಾಡಿಸಿದ್ವಿ ಅಷ್ಟೇ.
ವಾರಯುಕ್ತಾಯಾಂ ಸ್ವಾತಿ ನಕ್ಷತ್ರೆ ಶುಭಯೋಗಶುಭಕರಣಾಸನ ಯಶವಂತನಾಮಧೇಯಸ್ಯ ಜನ್ಮನಕ್ಷತ್ರೆ ಜನ್ಮರಾಶೋ ಜಾತಸ್ಯ ಕೃಷ್ಣದ್ರವಕಾಂತಾಯಾಃ ಬರೆದ್ರ ವಿಶ್ವೋಮ ವಸಂತ ಋತೋ ಚೈತ್ರ ಮಾಸೆ ಮಾಸನಾಮ
ಚಂದನ್.
ಮೊದಲು ಇಲ್ಲಿ ನಮ್ಮಿಬ್ಬರನ್ನ ಕೂರಿಸ್ಬಿಟ್ಟು ಸ್ವಲ್ಪ ಪೂಜೆನ ಮಾಡಿದ್ರು. ಆಮೇಲೆ ಸ್ವಲ್ಪ ಶಾಸ್ತ್ರದ ಪ್ರಕಾರ ಏನೆಲ್ಲ ಮಂತ್ರಗಳೆಲ್ಲ ಇರುತ್ತೆ ಅದೆಲ್ಲ ಹೇಳಿಬಿಟ್ಟು ನಮ್ಮ ಕೈಲೂ ಪೂಜೆ ಎಲ್ಲ ಮಾಡಿಸಿ, ಆಮೇಲೆ ಇದು ಹೂ ಮತ್ತು ಕುಂಕುಮ ಇದೆಲ್ಲ ಇಡಿಸಿ ಪೂಜೆ ಎಲ್ಲ ಮಾಡಿಸಿದ್ರು. ಆಮೇಲೆ ಪಾಪುನ ಯಶು ಕೈಲಿ ಕೊಟ್ಬಿಟ್ಟು ಏನೋ ಮೂರು ಹೆಸರು ಎಲ್ಲ ಕೂಗ್ಸಿದ್ರು, ಬೇರೆ ಹೆಸ್ರುಗಳನ್ನ ಕೂಗಿಸಿ ಕೊನೆಯಲ್ಲಿ ಪಾಪುದು ರಿಯಲ್ ನೇಮ್ನ ಕರೆಸಿ ಪೂಜೆ ಮಾಡಿಸಿದ್ರು.
ಮಗು ಒಂದು ಸೈಡು ನೀವು ಹೇಳಿದ್ದು ಮಗು ಮಾತ್ರ ಕೇಳಬೇಕು ಅದಕ್ಕೆ, ಆಯ್ತಾ? ನಾನು ಹೇಳಿಕೊಡ್ತೀನಿ, ಹೇಳಿ ಹೇಳಿ. ಮಮ ಕುಮಾರ್ಯಾಹ ನಾಮಕರಣ ಮಹಾಲಕ್ಷ್ಮಿ ದೇವತಾ ಪ್ರೀತ್ಯರ್ಥಂ ನಾಮಕರಣ ಮಹಾಲಕ್ಷ್ಮಿ ಪೂಜಾಖ್ಯಂ ಕರ್ಮ ಕರಿಷ್ಯೆ ಹೇಳಿ. ವಾಸ ಸಮ್ಮತ್ ಈ ಅನ್ನೋ ಹೆಸರು ಹೇಳಿ, ಈ ಅನ್ನೋ ಅಕ್ಷರಗಳ ಹೆಸರು ಹೇಳಿದ್ರಲ್ಲ, ಬರೆದ್ರಲ್ಲ, ಅದನ್ನು ಹೇಳಿ ಮೂರು ಸರಿ. ನಾಮಧೇಯಸ್ಯ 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 ವಿಶ್ವಾಮಿಧ್ಯಾನಮಾವಾಹಯಾಮಿ ಸಕಲ ಷೋಡಶೋಪಚಾರ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ. ಮಗು ಮುಂದೆ ಕೈ, ಹಣೆ ಮುಂದೆ ಕೈ ಇಟ್ಕೊಳ್ಳಿ. ಶತಮಾನಂ ಭವತಿ, ಎಡಗೈ ಹಾಕೊಳ್ಳಿ ಅದನ್ನ, ಅಥವಾ ಕೈ ಕೊಟ್ಟಿರಿ. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ. ನೀವು ಹಾಕಿ.
ಫೈನಲಿ ನಾಮಕರಣ ಅಂತ ಆಯಿತು. ನಾಮಕರಣದಲ್ಲಿ ಪಾಪುಗೆ ಹೆಸರು ಏನು ಇಟ್ವಿ ಅಂದರೆ ವೇದಾಂತ್ ವೈ ಗೌಡ ಅಂತ. ವೇದಾಂತ್ ಅಂತ ಹೆಸರು ಕರೆದ ತಕ್ಷಣ ನಿಮಗೆ ಗಟ್ಟಿ ಮೇಳ ಸೀರಿಯಲ್ ನೆನಪಾಗಿರ್ಬೋದು. ಹೌದು, ಅವನಿಗೆ ವೇಯಿಂದ ಅಕ್ಷರ ಬಂದಿತ್ತು, ಹಾಗಾಗಿ ಯಶು ವೇದಾಂತ್ ಅಂತ ಸೆಲೆಕ್ಟ್ ಮಾಡಿದ್ರು. ಬಟ್ ನಾನು ವೇದಾಂಶ್ ಅಂತ ಸೆಲೆಕ್ಟ್ ಮಾಡಿದ್ದೆ. ಅದೇ ಇರಲಿ, ಸ್ವಲ್ಪ ಯೂನಿಕ್ ಆಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಅಂತ ವೇದಾಂಶ್ ಅಂತ ಹಠ ಮಾಡಿದೆ. ಬಟ್ ಅವ್ರು ಕೇಳಲಿಲ್ಲ. ಕೊನೆಗೂ ವೇದಾಂತ್ ಅಂತ ಫಿಕ್ಸ್ ಮಾಡಿಬಿಟ್ಟು ಮಾಡಿಸಿದ್ವಿ ನಾಮಕರಣನ. ಸೊ ಫೈನಲಿ ನನ್ನ ಮುದ್ದು ಮಗನ ಹೆಸರು ವೇದಾಂತ್ ವೈ ಗೌಡ. ಹಾಗೆ ಅವನ್ನ ಮನೇಲಿ ನಾನು ಕರೆಯೋದು ವೇದ ಅಂತ. ಸೊ ವೇದ ಆಮೇಲೆ ಚಿನ್ನು, ಮುದ್ದು, ರನ್ನ ಇದ್ದೇ ಇರುತ್ತೆ, ಬಟ್ ಜಾಸ್ತಿ ವೇದ ಅಂತಲೇ ಕರೆಯೋದು. ಹಾಗೆ ಲಿರಿಷನ್ ಹೆಸರು ಸ್ವಲ್ಪ ಯೂನಿಕಾಗಿ ಕಟ್ಟಿದ್ದೀರಾ, ಇವನ ಹೆಸ್ರು ಯಾಕೆ ಹಳೆ ಹೆಸರು ಕಟ್ಬಿಟ್ಟಿದ್ದೀರಾ ವೇದಾಂತ್ ಅಂತ ಅಂತ ಕೇಳ್ತಾರೆ. ಲಿರಿಷನ್ ಹೆಸರು ನಾನು ಸೆಲೆಕ್ಟ್ ಮಾಡಿದೆ, ವೇದಾಂತ್ ಹೆಸರು ನನ್ನ ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ರು. ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ. ವೇದಾಂಶ್ ಅಂತ ಇದ್ದಿದ್ರೆ ಸ್ವಲ್ಪ ಏನೋ ಯೂನಿಕಾಗಿ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ದೇವರ ಮುಖಾಂತರ ದೇವರ ಆಶೀರ್ವಾದ ಪಡೆದು ನಾವು ಹೆಸರು ಕರೆದಿದ್ದೀವಿ ವೇದಾಂತ್ ಅಂತ. ಸೊ ಅದನ್ನೇ ನಾವು ಮುಂದುವರಿಸ್ತೀವಿ. ಇನ್ನು ಫೈನಲಿ ಪಾಪಗೆ ಕಿವಿ ಚುಚ್ಚಿಸಿ ಆಯಿತು, ಜೊತೆಗೆ ನಾಮಕರಣನೂ ಆಯಿತು. ಇನ್ನು ದೇವ್ರಿಗೆ ಪೂಜೆ ಮಾಡಿಸಿ ಹೊರಡೋದನ್ನು ಬಾಕಿ. ಇಲ್ಲಾದಮೇಲೆ ಇಲ್ಲಿ ದೇವಸ್ಥಾನದ ಬಾಗಿಲಿದೆ ನೋಡಿ, ಇಲ್ಲಿಂದ ಒಳಗಡೆ ಹೋಗಿ ನಮ್ಮ ಮನೆ ದೇವರಿಗೆ ಪೂಜೆ ಸಲ್ಲಿಸಿದ್ರೆ ಆಯಿತು. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಕೂತಿದ್ದೆ, ಜನ ಎಲ್ಲ ಹೋಗ್ಬಿಟ್ಟಿದ್ರು. ಸ್ವಲ್ಪ ರಿಲೀಫ್ ಆಗಿತ್ತು ನನಗೆ ಜನ ಎಲ್ಲ ಹೋದ್ಮೇಲೆ. ಆಮೇಲೆ ನಮ್ಮ ರಿಲೇಷನ್ದು ಯಾರ್ದೋ ಸ್ವಲ್ಪ ಫಂಕ್ಷನ್ ಇತ್ತು, ಅಲ್ಲಿಗೆ ಊಟಕ್ಕೆ ಅಂತ ನಮ್ಮ ಬಂಧು ಬಳಗ, ನಮ್ಮಪ್ಪ ಸಾರಿ ನಮ್ಮ ಮಾವ, ನಮ್ಮ ಅತ್ತೆ, ಅಮ್ಮ ಎಲ್ಲ ಹೋದರು ಅಲ್ಲಿಗೆ, ಹಸ್ಬೆಂಡ್ ಎಲ್ಲ. ನಾನೊಬ್ಬಳು ಅಲ್ಲೇ ಕೂತಿದ್ದೆ ಪಾಪುನ ಎತ್ಕೊಂಡು. ಇನ್ನು ದೇವಸ್ಥಾನದಲ್ಲಿ ಯಾವುದೇ ಥರ ವೀಡಿಯೋ ಮಾಡಲಿಲ್ಲ ನಾನು. ಸುಮ್ಮನೆ ನಾನು ದೇವಸ್ಥಾನದಲ್ಲೆಲ್ಲ ಹೋದರೆ ವೀಡಿಯೋ ಮಾಡಲ್ಲ, ಬೇಡ ಏನಕ್ಕೆ ಸುಮ್ಮನೆ ದೇವರು ಸೇಫ್ಟಿಯಾಗಿರಲಿ ಅಂತ. ಅಲ್ಲಿಂದ ನಾವು ಪೂಜೆ ಎಲ್ಲ ಆಯಿತು, ದೇವ್ರಿಗೆ ಇನ್ನೊಂದು ಸಲ ನಮಸ್ಕಾರ ಮಾಡಿಬಿಟ್ಟು ಮನೆಗೆ ಹೊರಟ್ವಿ. ಮನೆಗೆ ಬಂದ್ವಿ. ಅವನಂತೂ ಮುದ್ದು ಮುದ್ದಾಗಿ ಗೌಡ್ರ ಥರನೇ ಕಾಣಿಸ್ತಾ ಇದ್ದ. ಆ ಕಲರ್ ಮತ್ತು ಆ ಕಚ್ಚೆ ಪಂಚೆಗೆ ಒಂಥರ ಲುಕ್ ಚೆನ್ನಾಗಿತ್ತು. ಜೊತೆಗೆ ಈಗ ಚೈನ್ ಬೇರೆ ಹಾಕ್ಬಿಟ್ಟಿದ್ದೀವಲ್ವ, ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಅವನು ಕಿವಿ ನೋವಿಗೇನೂ ಅಳಲಿಲ್ಲ ಪಾಪ. ಆಮೇಲೆ ಇದೆಲ್ಲ ಆದಮೇಲೆ ಕಿವಿ ಗಾಯ ಆಗೋದು ಆ ಥರ ಎಲ್ಲ ಏನೂ ಆಗಲಿಲ್ಲ. ಲಿರಿಷನ್ಗೆ ಒಂದು ಕಿವಿ ಗಾಯ ಆಗಿಬಿಟ್ಟಿತ್ತು, ಒಂದು ತಿಂಗಳು ವಾಸಿಯಾಗಿರಲಿಲ್ಲ ಅದು. ಇವನಿಗೆ ಆ ಥರ ಎಲ್ಲ ಏನೂ ತೊಂದರೆ ಆಗಲಿಲ್ಲ, ಬಟ್ ದೇವ್ರ ದಯದಿಂದ ಚೆನ್ನಾಗಾಯಿತು. ಫೈನಲಿ ನಮ್ಮ ಮುದ್ದು ಗೌಡ್ರು ರೆಡಿಯಾಗಿದ್ದಾರೆ ಇವಾಗ. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ನಾನೇ ಹತ್ಬಿಟ್ಟೆ ಅವ್ನು ಕಿವಿ ಚುಚ್ಚೋ ವಿಡಿಯೋ <laughs> ನೋಡಿಬಿಟ್ಟು. ಇವಾಗ ಒಂಥರ ನೋಡಿಬಿಟ್ಟು ಸ್ಮೈಲ್ ಬರ್ತಿದೆ, ನನ್ನ ಮುಖದಲ್ಲೂ ನಗು ಕಾಣಿಸ್ತಾ ಇದೆ. ಇನ್ನು ಪಾಪುಗೆ ಕಿವಿ ಚುಚ್ಚಿದೆಲ್ಲ ಆಯಿತು, ಏನೋ ಒಂದು ರಿಲೀಫ್ ಆದಂಗೆ ಆಯಿತು. ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮಲ್ಕೊಂಬಿಟ್ವಿ. ಆಮೇಲೆ ಸಂಜೆ ಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಆಮೇಲೆ ಸ್ವಲ್ಪ ಮಳೆ ಏನೋ ಇತ್ತು, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು, ಮಳೆ ಬರೋ ವಾತಾವರಣ ಇತ್ತು. ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿದ್ವಿ, ಬೆಳಿಗ್ಗೆ ಎಲ್ಲ ಬೇಗ ಎದ್ದಿದ್ವಲ್ಲ ಹಾಗಾಗಿ. ಆಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆಯೇ ಊರಿಂದ ನಮ್ಮ ಡ್ಯಾಡಿ ಬಂದಿದ್ದರು ಪಾಪುನ ನೋಡ್ಕೊಂಡು ಹೋಗೋದಕ್ಕೆ ಅಂತ. ಅವನಿಗೆ ಕಿವಿ ಎಲ್ಲ ಚುಚ್ಚಿದ್ರಲ್ವ, ಅದೆಲ್ಲ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಟ್ ಆಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಸೊ ಈ ವ್ಲಾಗ್ನ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನಿಮ್ಮ ಮಕ್ಕಳಿಗೆ ಕಿವಿ ಚುಚ್ಚಿ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.